ಮಾಡಿದ್ದಾರೆ ಸರ್.
ಪಕ್ಷದ ಗೃಹ ಇವರು ಅಧಿಕಾರದಲ್ಲಿದ್ದಾರೆ ಹತ್ತು ವರ್ಷದಿಂದ. ಇವ್ರ ಮೇಲೆ ಅಲಿಗೇಷನ್ ಇರೋದು ಎಲೆಕ್ಷನ್ ಕಮಿಷನ್ ಮೇಲೆ. ಈ ರೀತಿ ಎಲ್ಲ ಅದು ಮಾಡ್ತಾ ಇರೋದು ಬಿ ಜೆ ಅಂತ ಸಬಬ್ ಹೇಳ್ತಾ ಇದ್ದಾರಾ? ನೋಡಿ, ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ ಚುನಾವಣೆ ಭಾಳ ಪಾರದರ್ಶಕವಾಗಿ ಆಗಬೇಕು. ಜನರಿಗೆ ಈ ಒಂದು ವ್ಯವಸ್ಥೆ ಮೇಲೆ ವಿಶ್ವಾಸ ಬರಬೇಕು ಅಂದರೆ ಇದರಲ್ಲಿ ಸಂಪೂರ್ಣ ಪಾರದರ್ಶಕತೆ ಇರಬೇಕು. ಯಾವುದೇ ಡೌಟ್ ರೈಸ್ ಆದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಫಿಕೇಷನ್ ಆಗೋ ರೀತಿಯಲ್ಲಿ, ಜನರಿಗೆ, ಅಪೋಸಿಷನ್ ಅವರಿಗೆ, ಎಲ್ರಿಗೂ ಕನ್ವಿನ್ಸ್ ಆಗೋ ರೀತಿಯಲ್ಲಿ ಅದನ್ನು ಅದು ಸದನದಲ್ಲಿ ಈ ರೀತಿ ಹೇಳ್ತಾರೆ ಅಂತಂದರೆ ಅವ್ರ ಮೇಲೆ ಇದೆ. ರಾಹುಲ್ ಗಾಂಧಿಯವರು ವಿತ್ ಪ್ರೂಫ್ ಎಲ್ಲೆಲ್ಲಾಗಿದೆ ಅಂತಕ್ಕಂಥದ್ದು ಸಮೇತ ಕೊಟ್ಟಿದ್ದಾರೆ. ಅದಕ್ಕೆ ಅವರು ಕ್ಲಾರಿಫಿಕೇಶನ್ ಕೊಡೋದು ಬಿಟ್ಟು ನಿಮ್ಮ ಕಾಲ ಆಗಿದೆ ಅಂತಂದರೆ what kind of answer is this? That means ಅವ್ರು ಮಾಡಿದ್ದಾರೆ ಅಂತ ಅವ್ರು ಅಕ್ಸೆಪ್ಟ್ ಮಾಡ್ದಂಗಲ್ವಾ ಇದು? ಇವತ್ತು ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಹಿಂಬಾಗಿಲಿನಿಂದ ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಕಗ್ಗೊಲೆ ಮಾಡಿ ಇವತ್ತು ಸರ್ಕಾರಗಳನ್ನು ಚುನಾವಣೆಯಲ್ಲಿ ಗೆಲ್ತಾ ಇರೋದು ಇದು ದುರದೃಷ್ಟಕರ. ಇದು ನಿಲ್ಲಬೇಕು ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಜನೌಷಧಿ ಕೇಂದ್ರಗಳನ್ನ ಮುಚ್ಚಬಾರ್ದು ಅಂತಂದೇಳಿ.